ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಯಾರನ್ನ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment. And miss ಮಾಡ್ದೆ ಎಲ್ಲ ವೀಡಿಯೋಸು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನಾನು ಮತ್ತು ಅಮ್ಮ ಇಬ್ಬರೂ ರಾಮನಗರಗೆ ಹೋಗಿದ್ವಿ. ಸೊ ಆ ಕಡೆಯಿಂದ ಬರುವಾಗ ಇಲ್ಲಿ ರೋಡ್ ಸೈಡಲ್ಲಿ ಅಥವಾ ಫುಟ್ಪಾತಲ್ಲಿ ಈ ಥರ ಹಾಕಿದ್ರು. ಅಂದರೆ ಇದು ವೈಟ್ ಸಿಮೆಂಟಿಂದ ಮಾಡಿರೋ ಅಂಥ ಒಂದಷ್ಟು art and craft. It's like a mini statue. So ನಾನು ತುಂಬ ದಿನದಿಂದ ಹೋಗ್ತಾ ಬರ್ತಾ ನೋಡ್ತಾ ಇದ್ದೆ, ರಾಮನಗರಗೆಲ್ಲ ಹೋಗುವಾಗೆಲ್ಲ ಬರೋವಾಗೆಲ್ಲ ನೋಡ್ತಾ ಇದ್ದೆ, ಏನಾದರೂ ತೊಗೊಳ್ಬೇಕು ತೊಗೊಳ್ಬೇಕಂತ ಅನ್ನಿಸ್ತಾ ಇತ್ತು. ಸೊ ಇವತ್ತು ಅಮ್ಮನ ಜೊತೆ ಹೋಗಿರೋದ್ರಿಂದ ನೋಡೇ ಬಿಡೋಣ ಅಂತ ಹೇಳಿಬಿಟ್ಟು ನಮ್ಮಮ್ಮ ಬೈದ್ರೂ ಬೈಸ್ಕೊಂಡು ಸ್ಟಾಪ್ ಮಾಡಿಕೊಂಡು ಹಂಗೆ ಕಣ್ಣು ಆಡಿಸುವಾಗ ನನಗೆ ಬುದ್ಧ ಕಾಣಿಸ್ತು. ತುಂಬ ದಿನದಿಂದ ಅಂದ್ಕೊತಾ ಇದ್ದೆ ಸಲೂನ್ ಹತ್ರ, I mean ಸಲೂನ್ಗೆ ಒಂದು ಬುದ್ಧನ ತೊಗೊಂಡೋಗಿ ಇಡಬೇಕು ಅಂತ. ಬುದ್ಧ ಆ ಸ್ಟ್ಯಾಚುನ ಇಟ್ಟರೆ ತುಂಬ ಪೀಸ್ಫುಲ್ ಅಂತ ಅನಿಸುತ್ತೆ. ಸೊ ಅದ್ರ ಜೊತೆಗೆ ನಾನು I mean ಒಂದು ಪಾಟಲ್ಲಿ ಅಥವಾ ಪಾಟ್ಲಿ ಏನು ಹೇಳ್ತಾರೆ ಅದರೊಳಗಡೆ ಹೂವೆಲ್ಲ ಹಾಕಿ ಇಡ್ತೀವಿ ಗೊತ್ತಾ, ಆ ಥರದ್ದು ಒಂದು ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಅದನ್ನು ಕ್ಯಾರಿ ಮಾಡಿಕೊಂಡು ತೊಗೊಂಡೋಗೋಕ್ಕಾಗಲ್ಲ, ಬೇಡ ಅಂತ ಹೇಳ್ಬಿಟ್ಟು ಬುದ್ಧನ ಮಾತ್ರ ತೊಗೊಂಡೆ. ಆ್ಯಂಡ್ ಸ್ವಲ್ಪ ರೀಟಚ್ನ ಮಾಡಿಸ್ತಾ ಇದ್ದೀನಿ, ಟಚಪ್ ಮಾಡಿಸ್ತಾ ಇದ್ದೀನಿ. ಯಾಕಂದರೆ ರೋಡ್ ಸೈಡಲ್ಲಿ ಹಾಕಿರೋದ್ರಿಂದ ಧೂಳೆಲ್ಲ ಹಿಡ್ದಿತ್ತು, ಅಷ್ಟಾಗಿ ಚೆನ್ನಾಗಂತ ಅನ್ನಿಸ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಒಂದು ಸ್ವಲ್ಪ ರೀಟಚ್ ಮಾಡಿಕೊಡಿ ಅಂತ ಹೇಳಿಬಿಟ್ಟು ಮಾಡಿಸ್ಕೊತಾ ಇದ್ದೀನಿ. ನಾನು ಅಮ್ಮ ಇಬ್ಬರು ರಾಮನಗರಕ್ಕೆ ಹೋಗಿದ್ದಿದ್ದು ರೀಸನ್ ಬಂದು ಜ್ಯುವೆಲ್ರಿ ಶಾಪ್ ಶಾಪಿಗೆ ಹೋಗಿದ್ದಿದ್ದು. ಸೊ ಆ ಜ್ಯುವೆಲ್ರಿ ಶಾಪಲ್ಲಿ ನಾನೇನು ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ ನಿಮಗೆ. ಆ್ಯಂಡ್ ವಾಪಸ್ ಬರುವಾಗ ಪಾಪುನು ಕೂಡ ಪಿಕ್ ಮಾಡಿಕೊಂಡು
ಒಂದು ಏನ್ ಹೇಳು? ಕೇಳ ಅಮ್ಮಮ್ಮಂಗ್ ನಂಗೆ ಸ್ಕೂಲ್ ಹೆಂಗೈತೆ ಅಂತ.
ಮನೆಗೆ ಬಂದ್ವಿ. ಅಮ್ಮ ಅಮ್ಮ ಪಾಡಿಗೆ ಹೋದರು, ನಾನು ನನ್ನ ಪಾಡಿಗೆ ಮನೆಗೆ ಬಂದಿದ್ದಾಯಿತು.
ಸೊ ಪಾಪುನ ಕರ್ಕೊಂಡು ಮನೇಲಿ ಬಿಟ್ಬಿಟ್ಟು ಊಟ ಎಲ್ಲ ಮಾಡ್ಕೊಂಡು ಇವಾಗ ಸಲೂನ್ ಬಂದಿದ್ದೀನಿ. ಬೆಳಿಗ್ಗೆಯಿಂದ ಸಲೂನೇ ಓಪನ್ ಮಾಡಿರಲಿಲ್ಲ. ಸೊ ಯಾ ಇವಾಗ ಓಪನ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಅಲ್ಲಿ ತೊಗೊಂಡೆ ಅಲ್ವಾ ನಾನು ಬುದ್ಧನ ಎಲ್ಲಿಟ್ಟಿದ್ದೀನಿ ಅಂತ ತೋರಿಸ್ತೀನಿ. ತುಂಬ ದಿನದಿಂದ ಅನ್ಕೊತಾ ಇದ್ದೆ ತೊಗೋಬೇಕು ತೊಗೋಬೇಕು ಅಂತ ಅಂದ್ಬಿಟ್ಟು. ಬಟ್ ಅಲ್ಲಿ ಹೋದಾಗೆಲ್ಲ ಅಯ್ಯೋ ಬಿಡು, ಏನು ತೊಗೊಳ್ಳೋದು ಏನು ತೊಗೊಳ್ಳೋದು ಅಂತ ಅನ್ಕೊಂಡು ಸುಮ್ಮನೆ ಆಗ್ಬಿಡ್ತಾ ಇದ್ದೆ. ಬಟ್ ಇವತ್ತು ತಗೋಬೇಕು ಅಂತ ಅನಿಸ್ತು. ಅಮ್ಮ ನಾನಿಬ್ಬರು ಹೋಗಿದ್ರಿಂದ ಇಟ್ಕೊಂಬರಕ್ಕೂ ಈಸಿ ಆಗತ್ತೆ ಅಂತ ಅಂದ್ಕೊಂಡು ತಗೊಳ್ಳೋಣ ಅಂತ ಅನಿಸಿ ತಗೊಂಡೆ. ತುಂಬ ಒಳ್ಳೊಳ್ಳೇದು ಡಿಸೈನ್ಸ್ ಇತ್ತು. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಎಲ್ ಇಷ್ಟ ಆಯಿತು. ಎಲ್ಲ ಥರದ್ದು ಲೈಕ್ ಸ್ಟ್ಯಾಚೂಸ್ ಎಲ್ಲ ಇತ್ತು.
ಬಟ್ ಬುದ್ಧ ತಗೋಬೇಕು ಅಂತ ಇದ್ದಿದ್ದರಿಂದ ಬುದ್ಧನ ತಗೊಂಡೆ ಅಷ್ಟೆ. ಸೊ ನಾನು ಪೇ ಮಾಡಿದ್ದು ಅರೌಂಡ್, ಅವರು ತ್ರೀ ಫಿಫ್ಟಿ ಹೇಳಿದ್ರು, ನಾನು ಟೂ ಹಂಡ್ರೆಡ್ ರುಪೀಸ್ಗೆ ಕೇಳಿದೆ, ಟೂ ಫಿಫ್ಟಿ ಸಾರಿ ಹಾಂ ಟೂ ಹಂಡ್ರೆಡ್ ರುಪೀಸ್ಗೆ ಕೇಳಿದೆ. ಅವರು ಇಲ್ಲ ಟೂ ಹಂಡ್ರೆಡ್ಗೆ ಆಗಲ್ಲ ಅಂತ ಹೇಳಿದ್ರು, ಟೂ ಫಿಫ್ಟಿನಾದರೂ ಪೇ ಮಾಡಿ ಲಾಸ್ಟು ಅಂತ ಹೇಳಿದ್ರು. ಸರಿ ಓಕೆ ಅಂತ ಹೇಳ್ಬಿಟ್ಟು ಇನ್ನು ಅವ್ರ ಹತ್ರ ಎಕ್ಸ್ಟ್ರಾ ಬಾರ್ಗೇನ್ ಎಲ್ಲ ಮಾಡೋಕ್ಕಾಗಲ್ಲ, ಮಾಡಿದ್ರೆ ನನಗೇ ಅಯ್ಯೋ ಅಂತ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಟೂ ಫಿಫ್ಟಿ ರುಪೀಸ್ ಕೊಟ್ಟು ತೊಗೊಂಡು ಬಂದೆ. ಸೊ ನಾನು ಎಲ್ಲಿಟ್ಟಿದ್ದೀನಿ ಅಂತ ಇವಾಗ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನಂದು ಸಲೂನ್ದು ಲೋಗೋ ಇತ್ತು ಗೊತ್ತಾ, ಅಲ್ಲಿ ಅಲ್ಲಿಂದ ರೈಟ್ ಸೈಡ್ ಬಂದರೆ ಇಲ್ಲೊಂದು ಸ್ವಲ್ಪ ಏನಾದರೂ ಇಡೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಕಾರ್ನರ್ ಟೈಪಲ್ಲಿ ಮಾಡಿಸಿದೆ ಅಲ್ವಾ, ಅಲ್ಲಿ ಇಟ್ಟಿದ್ದೀನಿ. ಇದನ್ನು ಎಕ್ಸ್ಟ್ರಾ ಇದು ಕೊಡ್ತಾ ಇದೆ, ಲುಕ್ ಕೊಡ್ತಾ ಇದೆ. ಇವಾಗ ಮೇಲ್ಗಡೆ ಒಂದು ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ, ಅದ್ರ ಕೆಳಗಡೆ ಬುದ್ಧನ ಇಟ್ಟಿದ್ದೀನಿ. ಸೊ ಬುದ್ಧದ ಫಿನಿಶಿಂಗು ತುಂಬ ಏನು ಡೀಟೇಲಿಂಗಾಗಿ ಬಂದಿಲ್ಲ, ಬಟ್ it's okay, ನೋಡೋಕ್ಕೆ ಬುದ್ಧ ಅಂತಲೇ ಅನ್ನಿಸ್ತಾ ಇದೆ. ಅದಾದಮೇಲೆ ಕೆಳಗಡೆ ಇದೊಂದು ಪುಟ್ಟದೊಂದು ಫಿಶ್ ಬೌಲ್ನ ಇಟ್ಟಿದ್ದೀನಿ. ಮುಂಚೆ ಇದ್ದಿದ್ದು ಫಿಶ್ ಟ್ಯಾಂಕ್ ಅದು ಅದೇನಾಯಿತು, ಫಿಶ್ ಬೌಲು ಹಾಳಾಯಿತು, ಅದಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಬಿಸಾಡ್ಬಿಟ್ಟು ಇದೊಂದು ತಂದು ಇಟ್ಟಿದ್ದೀನಿ. ಬ್ಲೂ ಕಲರ್ದು ಡ್ರಾಪ್ ಹಾಕಿರೋದ್ರಿಂದ ವಾಟರ್ ಇದನ್ನು ಈ ಥರ ಅನಿಸ್ತಾ ಇದೆ. ಸೊ ಇವಾಗ ಓಕೆ, ಚೆನ್ನಾಗಿ ಕಾಣಿಸ್ತಾ ಇದೆ.
ಸೊ ಸಲೂನಿಂದ ಡೈರೆಕ್ಟ್ ನಾನು ಪಾಪುನ ಕರ್ಕೊಂಡು ಊರಿಗೆ ಹೋದೆ. Because ನಾಳೆ ನಾಳಿದ್ದು ರಜಾ ಇದ್ದಿದ್ದರಿಂದ ಪಾಪುಗೂ ಸ್ವಲ್ಪ ಟೈಮ್ ಸ್ಪೆಂಡ್ ಆದಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಮತ್ತು ಪಾಪು ಇಬ್ಬರೂ ಊರಿಗೆ ಹೋದ್ವಿ.
ಕಾಯ್ದುಕೊಳ್ತಾ ಇದ್ದಾರೆ ಅನ್ನೋ ಊಹಾಪೋಹಗಳು
ಚೆನ್ನಾಗೈತಾನೆ?
ನಮಗೂ ಬೇಕು ಕಣೆ.
ಹರಿದಾಡಿದ್ವು.
ನಿನಗೆ ತಂದಿರೋ ಚೆನ್ನಾಗೈತಾ?
ಆದ್ರೆ ಅದೆಲ್ಲ ಸುಳ್ಳು ಅಂತ ಹೇಳಿದ್ದಾರೆ.
ನಮಗೂ ಬೇಕು ಕಾಸು.
ನಿನಗೆ ತಂದಿರೋ
ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಜೊತೆಗೆ
ಏಯ್ ಮುಚ್ಚು.
ಚೆನ್ನಾಗೈತಾ?
ನಾನು ನಿರಂತರವಾಗಿ ಸಂಪರ್ಕದಲ್ಲಿ ಇದ್ದೆ ಅಂತ ಸುಮಲತಾ ಮಾಹಿತಿಯನ್ನ ನೀಡಿದ್ದಾರೆ.
ಮಾಡಮ್ಮ,
ದರ್ಶನ್ ಬಳಿ ಮೊಬೈಲ್ ಇಲ್ಲ, ಆದ್ದರಿಂದ ಅವರನ್ನ ಸಂಪರ್ಕಿಸೋದಕ್ಕೆ ಸಾಧ್ಯವಾಗಿಲ್ಲ.
ಚೆನ್ನಾಗೈತಾನೆ?
ಆದ್ರೆ ವಿಜಯಲಕ್ಷ್ಮಿ ಬಳಿ ಮೊಬೈಲ್ ಇದ್ದು ಆ ಮೊಬೈಲ್ ಮೂಲಕ ನಿರಂತರವಾಗಿ ಅವರು ಸಂಪರ್ಕದಲ್ಲಿ ಇದ್ದಾರೆ ಅಂತ ಸುಮಲತಾ ಹೇಳ್ಕೊಂಡಿದ್ದಾರೆ.
ಹ್ಮ್. ಅಮ್ಮ, ಇವಳಿಗೂ ಉದ್ದ ಆಯ್ತಲ್ವಾ?
ಈ ಮೂಲಕ ದರ್ಶನ್ ಜೊತೆಗೆ ಸುಮಲತಾ ಅವರು ಸಂಪರ್ಕದಲ್ಲಿ ಇರ್ಲಿಲ್ಲ ಅನ್ನೋ ಊಹಾಪೋಹಗಳಿಗೆ ತೆರೆ ಎಳೆದಿದ್ದಾರೆ.
ಚೆನ್ನಾಗಿ ಸ್ಟಡ್ಡು ಮುತ್ತೊಂದು ಓಲೆ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತಾನೆ.
ಹೇಳು ಮೇಲೆ.
ಇಷ್ಟು ಬಂದ್ಬಿಡುತ್ತಂತ,
ನೀನು ನೋಡ್ಕೊಬರು ನಡಿಯೇ.
ಒಂಚೂರು ತುಂಡಕ್ಕೆ ಬರೋಕ್ಕಾಗಿತ್ತಲ್ಲ ನಾವು.
ಇಷ್ಟು ಬರ್ಬೇಕು.
ದರ್ಶನ್ಗೆ ಸರ್ಜರಿ ಇಷ್ಟ ಇಲ್ಲ,
ಹ್ಮ್
ಹ್ಞೂ, ಬಿಡು.
ರಹಸ್ಯ ಬಿಚ್ಚಿಟ್ಟ ಸುಮಲತಾ. ದರ್ಶನ್ ಈಗ ಬೆನ್ನು ನೋವಿನಿಂದ ಬಳಲ್ತಾ ಇದ್ದಾರೆ.
ಕಾಣಿಸ್ತೈತ, ಚೆನ್ನಾಗಿ ಕಾಣಿಸ್ತಾ.
ಇದೇ ಕಾರಣವನ್ನ ಇಟ್ಕೊಂಡು ಮಧ್ಯಂತರ ಜಾಮೀನು ಪಡ್ಕೊಂಡು ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ.
ಚೆನ್ನಾಯ್ತಾ? ಹ್ಮ್. ಚೆನ್ನಾಗೈತಾ? ಹ್ಮ್. ನಿನಗೆ ತಂದಿರೋದು.
ಈಗ ಸದ್ಯಕ್ಕೆ ಹಲವಾರು ಮೆಡಿಕಲ್
ಅವಳಿಗೆ ಮಗಿಗೆ.
ಪಾಪುದಾಯ್ತಲ್ಲ ನಿಂಗೆ.
ಟೆಸ್ಟ್ಗಳನ್ನ ಮಾಡಿ ಮಾಡಬೇಕು ಅನ್ನೋ ನಿರ್ಧಾರಕ್ಕೆ ವೈದ್ಯರು ಬರ್ತಾರೆ.
ಏನ್ ಹೇಳಿದ್ದು ತನು? ಬರ್ತ್ಡೇ ಗಿಫ್ಟು
ಓ, ಕೈ ಕೊಡು.
ಇದು ಫಿಸಿಯೋಥೆರಪಿಯ
ನಿನ್ಗೆ.
ಏ, ಆ ಕೈ ಬಿಡು, ಆ ಕೈ ಕೊಡು ನಂಗೆ,
ಅಥವಾ ಸರ್ಜರಿಯ ಅನ್ನೋದು
ಹಿಡ್ಕೊ,
ಆ ಕೈ ಕೊಡು ನಂಗೆ, ಈ
ನನಗೆ ಗೊತ್ತಿಲ್ಲ.
ಈ ಕೈನ ಕೊಡು, ವಿಡಿಯೋ ಮಾಡ್ತಿದ್ದೀನಿ.
ಕೈ ಕೊಡು.
ಆದ್ರೆ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಅಮ್ಮ ತಲೆಗೆ ಹಾಕೋಕ್ಕೆ ಅಂತ ಹೇಳಿಬಿಟ್ಟು, ಹಚ್ಚೋಕ್ಕೆ ಅಂತ ಹೇಳಿಬಿಟ್ಟು ಮೆಹಂದಿನ ರುಬ್ಬಿ ಇಟ್ಕೊಂಡಿದ್ರು. ಅಮ್ಮಂಗೆ ಸ್ವಲ್ಪ ಗ್ರೇ ಹೇರ್ ಇರೋದ್ರಿಂದ ನಮ್ಮಮ್ಮ ಈ ಥರ ಇನ್ಸ್ಟೆಂಟಾಗಿ ಕಲರ್ ಬರೋದೆಲ್ಲ ಹಾಕಲ್ಲ. ಯಾವಾಗಾದರೂ ಅಪರೂಪ, ಹಾಕೋದೇ ಇಲ್ಲ ಅಂತ ಏನಿಲ್ಲ, ಯಾವಾಗಾದರೂ ಅಪರೂಪಕ್ಕೆ ಹಾಕೋತಾರೆ, ಲೈಕ್ ಏನಾದರೂ ಒಕೇಶ್ನಲಿ ಥರ ಅದು. ಸೊ ನಮ್ಮಮ್ಮ ತಲೆಗೆ ಹಾಕ್ಕೊಂಡು ಉಳ್ದಿರೋಂಥ ಮೆಹಂದಿಲಿ ನಾವು ಹಳೇ ಕಾಲದಲ್ಲಿ ಹಾಕೋತಾ ಇದ್ರಲ್ಲ ಕೋನ್ ಬರೋಕ್ಕಿಂತ ಮುಂಚೆ, ಆ ಥರ ಮೆಹಂದಿನ ಹಾಕೋತಾ ಇದ್ದೀವಿ.
ಮುಂಚೆ ನಾವು ಚಿಕ್ಕವರಿರುವಾಗೆಲ್ಲ ಈ ಮೆಹಂದಿ ಕೋನ್ ಅಥವಾ ಕೋನಲ್ಲೆಲ್ಲ ಮೆಹಂದಿ ಹಾಕ್ತಾರಲ್ಲ, ಅದು ತುಂಬ ರೇರು. ಮೆಹಂದಿ ಹಾಕ್ಕೋಬೇಕಂತ ಏನಾದರೂ ಇದ್ದರೆ ನಾವು ಈ ಥರ ಹಿಂದೆಗಡೆ ಹಿತ್ಲಲ್ಲಿ ಸೊಪ್ಪೆಲ್ಲ ಹಾಕಿರ್ತಾರೆ, ಅದನ್ನು ಚೆನ್ನಾಗೆ ಮುಂಚೆ ಕಲ್ಲಲ್ಲೆಲ್ಲ ಅರೆದ್ಬಿಟ್ಟು ಅದಾದಮೇಲೆ ಹಾಕೋತಾ ಇದ್ವಿ. ಇವಾಗ ಕೋನೆಲ್ಲ ಬಂದಿದೆ. ಬಟ್ ಮುಂಚೆ ನಾವು ಚಿಕ್ಕವರಿರುವಾಗ ಇದೇ ಥರ ಮಾಡ್ತಾ ಇದ್ದಿದ್ದು. ಆ್ಯಂಡ್ ಅದು ಹಾಕ್ಕೊಂಡಾಗ ಬೇರೆ ಥರನೇ ಫೀಲ್ ಇರ್ತಾಯಿತ್ತು. ಇವಾಗ ಎಷ್ಟೇ ಕಾಸು ಕೊಟ್ಟು ಮೆಹಂದಿ ಹಾಕ್ಸ್ಕೊಂಡ್ರು ಆ ಥರ ಫೀಲ್ ಸಿಗಲ್ಲ ಇವಾಗ.
ಸರಿ, ಅದೇ ಆಮೇಲೆ ಮಕ ಎಲ್ಲ ಹಾಳಾಗೋಯ್ತದೆ.
ಬಾನು ಬೇಗ ಈ ಕಡೆಗೆ.
ಇರೋ ಬರ್ತೀನಿ. ಹ್ಮ್
ಇವಳಿಗೆ ಕಣ್ ಕಾಣಿಸ್ತಾ ಇಲ್ಲ ಅಮ್ಮ, ಹೆಂಗ್ ನೋಡ್ತಾಳ್ ನೋಡು.
ಸುಮ್ಮನೆ ನಗ್ಬೇಡ ಮೇಗ, ಸುಮ್ಮನಿರು.
ಆ ಕಡೆ ಕೂರ್ಸ್ಕೊಳ,
ಹ್ಮ್
ನಾವೆಲ್ಲ ಕಾಣ್ಬೇಕು.
ನೋಡು, ಅವಳು ಕ್ರೀಸ್ ಲೈನ್ ಮೇಲಿಂದ ಒಯ್ತಾನೆ ಇಲ್ಲ ಮೇಗ, ಅಷ್ಟ್ ಚೆನ್ನಾಗ್ ಮಾಡ್ತಾಳೆ.
ನೋಡ್ತೀವಿ ಅದೇನ್ ಮಾಡಿದಾಳು ಅಂತ. ಹ್ಮ್ ಮುಗಿತವಾ?
ಮುಗ್ಲಿಲ್ಲ, ಸುಮ್ಮನೆ ಹಾಕು.
ನಿನ್ನೆ ಹೆಂಗ್ ಕಟ್ಟೆ ಮುಚ್ಕೊ ಕುತ್ಕೋದೆ.
ಸುಮ್ಮನೆ ಯಾರು ಹಾಕ್ತೀನಿ.
ಯಾರು ಆಗ್ತಿ ಸುಮ್ಮನೆ.
ಯಾವೆಲ್ಲ ಹಾಕ್ಬಿಡೋದು ಹಾಕ್ಬಿಡ್ತತೆ. ಎಲ್ಲ ಎಲ್ಲ ಹೆಂಗ್ ಪಡ ಪಡ ಅಂತ ಇರೋದು?
ಒಂದಿರುತ್ತೆ ಹೊಸ ಕಾಲಾಗಿದೆ.
ಏನು ಪಡ ಪಡ ಅಂತ ಇಲ್ವಲ್ಲೇ?
ಅದು ಸುಮ್ಮನೆ ಹಾಕ್ತೀನಿ.
ಸುಮ್ಗಿರ್ ಹಾಕ್ತಾಳೆ.
ಪಟಪಟ ಅಂತಾರೆ.
ಹ್ಮ್
ಸಾಕು, ಒಂದೇ ಕಡೆ ಚುಚ್ಚೋದ್ ಕಲಿತಾರೆ.
ಹ್ಮ್ ಒಂದೇ ಕಡೆ ಸಾಕ್ಬಿಡು. ಅಯ್ಯೋ,
ಸಾಕ್ ಬಿಡಪ್ಪ, ನೋಡೋಣ. ತಿರ್ಗು ಮೇಗ ಈ ಕಡೆ, ಕಣ್ ಕ್ಲೋಸ್ ಮಾಡು.
ಇದು ಹೆಂಗ್? ಹ್ಮ್
ಓ, ಮಿರ ಮಿರ ಅಂತ ಮಿಂಚ್ತೈತಲ್ಲ ಪೈ ಮೇಕಪ್ಪು.
ಎಲ್ಲವ ಏನು ಮಿರ ಮಿರ ಅಂತ ಮುಚ್ಚಲೇ ಇಲ್ಲ ಅಲ್ಲಿ.
ಏಯ್, ಕಣ್ ನೋಡಲ್ಲಿ, ಕಣ್ ಮುಚ್ಕೊಂಡ್ ನೋಡೆ ನೀನು.
ಒಂದೇ ಏನ್ ಮಿರ ಮಿರ ಅಂತಾನೆ ಇಲ್ವಲ್ಲ, ಅರ್ಧಕ್ಕೆ ಹಾಕೊಳ್ಳಿ, ಇನ್ ಮುಂದಕ್ಕೆ ಹಾಕ್ಲೇ ಇಲ್ಲ ಅವಳು.
ಅಲ್ಲ, ನೀನ್ ಕಣ್ ಮುಚ್ಕೊಂಡ್ ನೋಡು ನೀನು.
ಏಯ್ ಮುಚ್ಚ ಬಾಯ.
ಮುಚ್ಚು.
ಅದ್ ಕಲರೇ ಬರ್ಲಿಲ್ಲ ನೋಡು, ಅರ್ಧ ಇಲ್ಲಿ ಬರ್ಲೇ ಇಲ್ಲ ಇಲ್ಲಿ.
ಈಗ ನಿನ್ ಕಣ್ಣಿಗೆ ಎಟ್ಕಿಟ್ಬಿಟ್ರೆ ಏನ್ ಮಾಡಿ
ಕಣ್ಕಪ್ಪಾಗ್ತದೆ.
ಅಯ್ಯೋ, ಅದ್ರ ನಿನ್ನವೇ ಕಿತ್ಕೋತೀನಿ ನಾನ್ಯಾಕೆ?
ಮೇಗಿ?
ಹ್ಮ್ ನಿನ್ ಮಗಳವೇ ನೀನೇ ಕೊಟ್ಬಿಟ್ಟೋಗ್ಬೇಕು. ಸಾಕ್ ಬಿಡೆ, ಅಯ್ಯೋ ಹಾಳಾಯ್ತದೆ ಕಣೆ ಅನು.
ಸಾಕು. ಅನ್ನು ಮಡ್ಗಲ್ದು, ಅನ್ನು ಮಡ್ಗಲ್ದು ಬಿಡೋದ ಬ್ರಷ್ ಇದ್ದೇಳನ್ವೆ.
ಈ ಕಣ್ಣೊಳ ಕೊಟ್ಟಿದ್ವಿ ಚಿಣಿಮಿಣಿ ಉದುರಿಸ್ಬಿಟ್ಟಿಯೆ. ಹ್ಞೂ
ಕನ್ನಡ ಮಾತ್ರ ಬದಲು ಹೊಸ ಬಿಡು.
ವಾ.
ಸುಂಕುತ.
ಅವ್ ಯಾವ್ಯಾವ ಕಲರ್ ಮಿಕ್ಸ್ ಮಾಡಿ ಯಾವ್ಯಾವ ಹಾಕ್ತಾವ ಕಣೆ.
ಏ ಚಿನ್ನ, ಏ ಮೇಕಪ್ ಹುಡುಗಿ ನಿಂಗೆ ಬೇಗ.
ಮಾಡಿ ಇರು, ಒಂದ್ ನಿಮಿಷ ಕೇಳು. ನೋಡು, ಹಿಂಗಂದ್ರೆ ಇಲ್ಲಿ ನೋಡು, ಹಿಂಗ್ ಇಡ್ಕೋಬೇಕು ಫಸ್ಟು ಕೈನ.
ಸಿ
ಹ್ಮ್ ಹ್ಮ್
ಇಲ್ಲಿ ಈ ಕಾರ್ನರ್ ಇಂದ ಹಿಂಗ್ ಬರ್ಬೇಕು ಹಿಂಗೆ. ನೀನು ನೀನು ಹಿಂಗ್ ಹಾಕೊಂಡು ಹಿಂಗ್ ಮಾಡ್ಬಿಟ್ರೆ
ಕೊಡು, ಆಯ್ತು.
ಹಾ, ಹಿಡ್ಕೊ ಚಿಕ್ಕಿನ.
ಕೆಳಗಿಡ್ತೀನಿ ಸುಮ್ಮನೆ.
ಅದ್ರ ಮೇಲೆ ಕುತ್ಕೊಬಿಟ್ಟು ಅಂಡ ಆಮೇಲೆ ಹೋಗಿಸ್ಬಿಟ್ಯಾ ಮಾಡು.
ಏ ಅಷ್ಟೇ ಸಾಕು, ಅದ್ರಲ್ಲೇ ಜಾಸ್ತಿ ಇದೆ.
ಏ ಬಿಡಮ್ಮ, ಆಫ್ ಮಾಡಮ್ಮ. ನಮ್ಮ ಅಮ್ಮ ಇಲ್ಲಿ ಫೋನ್ ಹಿಂಗ್ ಹಿಡ್ಕೊಂಡ್ರೆ ಹಿಂಗ್ ಹಿಡ್ಕೊಂಡೆಲ್ಲ.
ನಮ್ಮ ಮಮ್ಮಿಗೆ ಫೋಟೋ ತೆಗಿ ಅಂತ ಕೊಟ್ರೆ ಅಳಾಡ್ಬಿಟ್ಟು ಮಕ್ಕಳೇ ಕಾಣಿಸ್ತಿರೋದು.
ಅಷ್ಟೇ ಮುಗೀತ್. ನಿನ್ ಮೇಕಪ್ ಕೊಡು, ನನ್ ಬ್ರಷ್ ಕೊಡು. ಆಫ್ ಮಾಡಮ್ಮ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ತಾನೆ?
ಚೆನ್ನಾಗಿ
ಫುಲ್ ಬೆಳ್ಳಗಾಗ್ಬಿಟ್ಟಿದ್ದೀನಿ.
ಮುರ್ಬಿಡೋಣ.
ಲೋಪರ್ ಬೆಳ್ಳಗಾಗಿದ್ದೀನಿ ತಾನೆ ಮಗ್ನೆ ನಾನು? ಹಾ, ಬೆಳ್ಳಗಾಗಿದ್ದೀನಿ ತಾನೆ?
ನೋಡಿದ್ರೆ ಎದ್ರುಕೊಂಡು ಹೊಂಟಿರ್ಬೇಕು.
ಎಷ್ಟು ಬೆಳ್ಳಗಾಗಿದ್ದೀನಿ? ಸುಮ್ಮನೆ ಇರ್ತಾನೆ. ಎಷ್ಟು ಬೆಳ್ಳಗಾಗಿದ್ದೀನಿ? ಹಾಂ,
ದಾಶ್.
ಹಿಂಗೆ ಇರ್ಲಾ? ಹಾ,
ದಿನ ದಿನ ಹಂಗೆ ಇರು.
ಹಿಂಗೆ.
ಹ್ಮ್
ಓ ಚನ್ನಪಟ್ಟಣ ಹೋಗೋಣ ಈಗ?
ಹ್ಮ್
ಯಾರ
ಹೋಗೋಣ ನಡಿ.
ಹಾ, ಹೋಗೋಣ.
ನೋಡಿದವ್ರು ಅದೇ ಬಿಡೈತಾರೆ, ನೋಡಲ್ಲ ಐತಾನೆ.
ಏಯ್
ನ್ಯಾಚುರಲ್ ಬ್ಯೂಟಿ.
ಓಸಿ ಏನಾರು ಒತ್ಕೊಳ್ರಲ್ಲ, ಮುರಿತೈತಿ ಈಗ.
ಉರಿತೈತಾ?
ಸರಿ ಹೋಯ್ತು ಮಗ.
ಅದೆಲ್ಲ ಕಲ್ಗಳಿರದ ನಂಗೆ ಇಷ್ಟ. ಕಲ್ಗೋಡ ಕಲ್ಗಳಿಲ್ಲ ಅಂದ್ರೆ ಅದಕ್ಕೆ ಹೇಗಿತ್ತ ಮಾಮನ್ನ ಪ್ಲೀಸ್ ಮಾಮ.
ಓಕೆ ಮಮ್ಮ, ಆಯ್ತು.
ಹಂಗ್ ಮಾತ್ರ ಚೆನ್ನಾಗಿರ್ತದಲ್ಲ, ಫುಲ್ ತಿಂತೀನಲ್ಲ ನಾನು, ಆ ಥರ ಚೆನ್ನಾಗಿರುತ್ತೆ.
ಹ್ಮ್ ನಿಮ್ಮ ಪಪ್ಪಂಗೆ ಹೇಳ್ಬಿಟ್ಟು get me air fryer.
ಹಾಂ, ಅಲ್ಲ, ಜೆಲ್ಲಿ ಅದು. ಹ್ಮ್ ಹಾಂ
Shah air fryer ಕೊಡ್ಸಿ ಕೇಳಿ ನಿಮ್ಮ ಅಪ್ಪಂಗೆ ನಂಗೆ.
ಹಾಂ
ನಾನು ಅವಾಗ ನಿಂಗೆ ಡೈಲಿ ಈ ಥರ ಕೇಕ್ಸ್ ಎಲ್ಲ ಮಾಡ್ಕೊಡ್ತೀನಿ, ಓಕೆನಾ?
ಅದು ಏನ್ ಗೊತ್ತಾ, ಜೆಲ್ಲಿ ತರ ಇರ್ತದಲ್ಲ, ಅದೇ ಟೈಮು ನಂಗೆ.
ಇನ್ನೇನು? ಹಾಂ ಹಾಂ, ಜಲ್ಲಿ ಬೇಕಾ?
ಹ್ಮ್ ಜೆಲ್ಲಿ ತರ ಇದ್ರೆ ಚೆನ್ನಾಗಿರ್ತದೆ.
ಹ್ಞೂ ಓಕೆ. ಆಮೇಲೆ
ಆ ಒಂದ್ಸಲ ಇಲ್ಲಿದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಚೆನ್ನಾಗಿರುತ್ತೆ ಅಂತ ಸುಮ್ಮನಿದ್ದೀವಿ ನಾನು.
ಬಿಡು, ಅಷ್ಟು ದೂರ ಬೇಡ. ಆ ತೂತ್ ಹತ್ರ, ಆ ತೂತ್ಗೆ ಎಡೆಯಲ್ಲಿ ಮಲಿಕ ಬೇಡ ಚಿನ್ನು, ಎಲ್ಲ ಬಿಡಿದಿ.
ಎಲ್ಲ
ಏ, ಅಲ್ಲಿ ಮಲಿಕ ಬಿಡು. ಲೈಟ್ ಹಾಕು, ಟಕ್ ತುಳ್ಬಿಟ್ಟೆ, ಅಪಚಿ ಆಗೋಯ್ತದೆ.
ತುಳಿದು ಬಿಡ್ಲಿ ಬಾ. ಹಾಸಿಗೆ ಇಟ್ಕೊಂಡು ಕೆಳಗಡೆ ಮನಿಕೋವ ಅಂತ ಎಷ್ಟು ಹಿಂಸೆ ಕೊಡ್ತಾ ಇದ್ದೀನಿ ನೋಡು.
ಮಲಿಕೋ.
ಇನ್ನೆಂಗ್ ಹಾಸ್ಕೋತೀಯೇ?
ದೂಡು ದೂಡು ದೂಡು. ಎಲ್ಲಿಚ್ಚಿ ನಿನ್ಗೆ ಎಳಿಬೇಕೆ? ಎಳಿತಿ ಸುಮ್ಮನೆ ಬೈ ಎತ್ತು ಕಾಲ.
ಅಪ್ಪ ಎದ್ದೋಗ್ಬೇಕಾದ್ರೆ ಒಂಚೂರು ನೋಡ್ಕೊಂಡು ಹೋಗಪ್ಪ.
ಮಲಿಕೋ.
ಪಾಪು ತಲೆ ಮೇಲೆ ಕಾಲಿಕ್ಕಿದ್ರು ನನ್ನ ತಲೆ ಮೇಲೆ ಮಾತ್ರ ಕಾಲಿಕ್ಬೇಡ.
ಯಾವ ಕಡೆ ಕಾಲ್ ತಲೆ ಹಾಕ್ಬೇಕು? ಯಾವ ಕಡೆ ಕಾಲ ತಲೆ ಹಾಕೊಂಡಿಯ? ಈ ಕಡೆ ಹಾಕೊಂಡಿಯಾ?
ಹ್ಮ್.
ದಿಕ್ಕು.
ನನಗೊಂದು ಕೊಡಮ್ಮ ದಿಂಬು. ನನ್ಗೆ ಆ ದಿಂಬು ಬೇಕು, ಈ ದಿಂಬು ಕೊಡು. ನೀನೋಗಿ ಇನ್ನೊಂದು ದಿಂಬು ಇಸ್ಕೊ ಬಾ ಅಮ್ಮ ಮಾತ್ರ ಹೋಗಿ, ಪ್ಲೀಸ್. ಯಾವಾಗ ಬರ್ತಾ ಇದ್ರೆ.
ಸೊ ನಾಳೆ ಎಲೆಕ್ಷನ್ ಇರೋದ್ರಿಂದ ಸ್ವಲ್ಪ ಕ್ಯಾನ್ವಾಸ್ ಅದು ಇದು ಅಂತೆಲ್ಲ ನಡೀತದೆ. ಚನ್ನಪಟ್ಟಣದಲ್ಲಿ ಬೈ ಎಲೆಕ್ಷನ್ ನಡೀತದೆ ಅಲ್ವಾ, ಆ ಒಂದು ಎಲೆಕ್ಷನ್ಗೆ ಕ್ಯಾನ್ವಾಸ್ ಅದು ಇದು ಅಂತೆಲ್ಲ ನಡೀತದೆ. ಸೊ ನಂದು ಓಟು ಊರಲ್ಲೇ ಇರೋದ್ರಿಂದ, ಓಟ್ ಹಾಕ್ಬೇಕಿರೋದ್ರಿಂದ ನಾಳೆ ಮೇಕಪ್ ಕೂಡ ಇತ್ತು, ಅದಕ್ಕೆ ಎರಡೂ ಕೆಲಸ ಒಟ್ಟಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಉಳ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಡೇ ಓಟೆಲ್ಲ ಹಾಕಿ ಮತ್ತೆ ವಾಪಸ್ ರಿಟರ್ನ್ ನಾನು ಚನ್ನಪಟ್ಟಣಕ್ಕೆ ಬಂದಿದ್ದಾಯಿತು. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ಏನು ಮಾಡಬೇಕು ಅಂತ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಮಿಸ್ ಮಾಡೋದೆಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗ್ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗಾಯ್ಸ್.